ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ರ ಯು ವಿ ಕರ್ನಾಟಕ ಇದು ನಿಮ್ಮ ಧ್ವನಿ ನಾನು ನಿಮ್ಮ ಜೊತೆ ಶಿವಲಿಂಗ್ ಗೊಂಬಿಗುಡ್ಡ ಆತ್ಮೀಯ ವೀಕ್ಷಕರೇ ಇವತ್ತು ವಿಶೇಷವಾಗಿ ತೇರದಾಳ್ ಮತಕ್ಷೇತ್ರದ ಹಸಿ ಬಿಸಿ ಸುದ್ದಿಯನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೀನಿ ಯಾಕೆಂದ್ರೆ ತೇರದಾಳ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮನೆಯೊಂದು ಮೂರು ಬಾಗಿಲು ಮನೆಯೊಂದು ಮೂರು ಬಾಗಿಲಲ್ಲ ಬಹುಶಃ ಆರು ಬಾಗಿಲು ಅಂತ ಹೇಳ್ಬೋದು ಅದೇ ರೀತಿಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಆಗಿದೆ ಅಂತ ಹೇಳ್ಬೋದು ಯಾಕಂತಂದರೆ ತಾವೆಲ್ಲರೂ ನೋಡಿದಾಗೆ ತೀರ್ನಾಳ ಮತ ಕ್ಷೇತ್ರದಲ್ಲಿ ಮೊದಲಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕಿಯಾಗಿರ್ತಕ್ಕಂಥ ಉಮಾಶ್ರೀ ಅವರು ಪ್ರತಿ ಸಾರಿ ಸ್ಪರ್ಧೆಯನ್ನು ಮಾಡ್ತಾ ಇದ್ರು ಅದೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅವರು ಸ್ಪರ್ಧೆಯನ್ನು ಮಾಡಲಿಲ್ಲ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದು ಕೊನ್ನೂರು ಅವರಿಗೆ ಹೈಕಮಾಂಡ್ ಮನೆಯನ್ನು ಹಾಕ್ತು ಆದರೆ ಸಿದ್ದು ಕೊನ್ನೂರವರಿಗೆ ಹೈಕಮಾಂಡ್ ಮನೆ ಹಾಕಿರೋದಕ್ಕೆ ಕಾರಣ ಉಮಾಶ್ರೀ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋತ್ ಬಿಡ್ತೀನಿ ಹೇಳಿ ಟಿಕೆಟ್ ಟಿಕೆಟನ್ನು ನಿರಾಕರಿಸಿದ್ರು ಆ ಕಾರಣಕ್ಕಾಗಿ ಯುವ ನಾಯಕ ಆಗಿರ್ತಕ್ಕಂಥ ಸಿದ್ದು ಕೊನ್ನೂರು ಅವ್ರಿಗೆ ಟಿಕೆಟನ್ನು ಕೊಟ್ಟರು ಅಂತಕ್ಕಂಥ ಒಂದು ಮಾತನ್ನು ಕಾರ್ಯಕರ್ತರು ಮತ್ತು ಸ್ವತಃ ಜಿಲ್ಲಾಧ್ಯಕ್ಷರೇ ಅಂದರೆ ಕಾಂಗ್ರೆಸ್ ಪಕ್ಷದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಹೇಳಿದರು ಅಂತಕ್ಕಂಥದ್ದನ್ನು ಕಾರ್ಯಕರ್ತರು ಹೇಳ್ತಾ ಇದ್ದಾರೆ ಇಷ್ಟೆಲ್ಲ ಆಗಿಯೂ ಕೂಡ ಇಡೀ ಕ್ಷೇತ್ರದಲ್ಲಿ ಒಂದು ಪಾದರಸದಂತೆ ಓಡಾಡಿಕೊಂಡು ಪರಾಜಿತವಾದರೂ ಕೂಡ ಸಿದ್ದು ಕೊನ್ನೂರವರು ಪ್ರತಿ ಜನರಿಗೆ ಮತ್ತು ಮನೆ ಮನಸ್ಸುಗಳಿಗೆ ಕಾರ್ಯಕರ್ತರ ಮತ್ತು ಇನ್ನಿತರ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಸಿದ್ದು ಕನ್ನೂರವ್ರು ಮಾಡ್ತಾ ಇದ್ದಾರೆ ಅದೇ ನಿಟ್ಟಿನಲ್ಲಿ ಮಾಜಿ ಸಚಿವರು ಈಗ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಉಮಾಶ್ರೀ ಅವರು ಕೂಡ ಅವಾಗ ಅವಾಗ ಕ್ಷೇತ್ರಕ್ಕೆ ಬಂದು ತಮ್ಮದೇ ಆದಂತಹ ಬನವನ್ನ ಮಾಡಿಕೊಂಡಿದ್ದಾರೆ ಸಿದ್ದು ಕನ್ನೂರವರ ವಿರುದ್ಧ ಅಥವಾ ಕಾಂಗ್ರೆಸ್ ಪಕ್ಷದ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಸ್ಥಳೀಯ ಚುನಾವಣೆಗಳಲ್ಲಿ ನಾವು ಸೋಲನ್ನು ಅನುಭವಿಸಬೇಕಾಗ್ತಾ ಇದೆ ಅವರು ಕಾಂಗ್ರೆಸ್ಗೆ ಮತ್ತು ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕೆಲವು ನೂರಾರು ಕಾರ್ಯಕರ್ತರು ಇವತ್ತೇನು ಉಮಾಶ್ರೀ ಅಮ್ಮನವರು ಬನಹ್ಟಿಯ ನಗರ ಪ್ರಾಧಿಕಾರ ರಬಕವಿ ಬನಟಿಯ ನಗರ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮೊನ್ನೆ ಏನು ದಾನಪ್ಪ ಹುಲಿಜೆತ್ತಿ ಅವರು ಆಯ್ಕೆಯಾಗಿದ್ದರು ಅವರ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಅವರು ಆಗಮಿಸಿದಾಗ ಕಾರ್ಯಕರ್ತರು ಉಮಾಶ್ರೀ ಅವರಿಗೆ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ಕೂಡ ಹೊರಹಾಕಿ ಅವರ ಕಾರನ್ನು ಕೂಡ ತಡೆ ಮಾಡಲಾಯಿತು ಪೊಲೀಸ್ ಸಿಬ್ಬಂದಿಯ ನೆರವಿನಿಂದ ಉಮಾಶ್ರೀ ಅವರು ಅಲ್ಲಿಂದ ಪಾರಾದರು ಅಂತ ಹೇಳ್ಬೋದು ಒಂಚೂರು ಒಂದು ಕೋಲಾಹಲವೇ ಒಂದು ಗದ್ದಲವಾದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣ ಆಯಿತು ಬನ್ನಿ ಯಾವ ರೀತಿ ನಾವು ಉಮಾಶ್ರೀ ಅವ್ರನ್ನು ಕೂಡ ಮಾತಾಡ್ಸ್ಕೊಂಡು ಬಂದಿದ್ದೀವಿ ಅದೇ ರೀತಿಯಾಗಿ ತೀರ್ಥಾಮತ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಕೇಳ್ಕೊಂಡು ಬರೋಣ सर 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 ನನ್ನ ನನ್ನ ಮುಖ ಕಾಣ್ತಿದೆ ನೋಡಿ ಕಣ್ ನಾನ ನನ್ನ ಮುಖ ಕಾಣ್ತಿದೆ ಬಾಗಿಕಡಿ ಸರ್ ಗಪ್ಪ ವಿಡಿಯೋ ತಗೋತೀನಿ ಗಪ್ ಮಾಡಿ ಸುಮ್ಮ ಇರ್ರಿ ಕಡೆ ಹೋಗ ಮರ ಕಟ್ಟ ನಮಸ್ಕಾರ ವೀಕ್ಷಕರೇ ಯು ಕೆ ಟಿವಿಗೆ ತಮ್ಮೆಲ್ಲರೂ ಕೂಡ ಒಂದು ಸ್ವಾಗತ ಇವತ್ತು ಮತ ಮತಕ್ಷೇತ್ರದ ರಬಕವಿ ಮನಟ್ಟಿಯ ನಗರ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸನ್ಮಾನ ಶ್ರೀ ದಾನಪ್ಪ ಅವ್ರನ್ನ ನೇಮಕ ಮಾಡಲಾಗಿದೆ ಅದ್ರ ಕುರಿತು ಮಾಜಿ ಸಚಿವರು ಆಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಇದ್ದಾರೆ ಅವ್ರನ್ನ ಮಾತಾಡ್ಸ್ಕೊಂಡ್ರು ಮೇಡಮ್ ಹುಲ್ಜೆತ್ತಿಯವರ ಏನು ನೇಮಕಾತಿ ಏನಿದೆಯಲ್ಲ ಅದ್ರ ಬಗ್ಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಕುಲ್ಜತಿ ದಾನಪ್ಪ ಅವರು ಮತ್ತು ಅವರ ಕುಟುಂಬ ಅಥವಾ ಅವರ ಅಣ್ಣ ಯಾರೇ ಇದ್ರು ಸಹಿತ ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದಾರೆ ಬಹಳಷ್ಟು ಜನ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿರ್ತಾರೆ ಅವಕಾಶಗಳು ಬಂದಾಗ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಒಲ್ದು ಬರುತ್ತೆ ಹಾಗಾಗಿ ದಾನಪ್ಪನವರೆಗೂ ಕೂಡ ಸರ್ಕಾರ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ ಅವ್ರಿಗೆ ಶುಭವಾಗಲಿ ಅಂತ ನಾನು ಹಾರೈಸ್ತೀನಿ ಓಕೆ ಮೇಡಮ್ ಇದರ ಮಧ್ಯೆ ಈಗ ನಮ್ಮ ತೆರದಾಳ್ ಮತಕ್ಷೇತ್ರದಲ್ಲಿ ತಾವೇನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಟಿಕೆಟ್ ಅನ್ನ ಬಿಟ್ಟು ಕೊಟ್ರಿ ಅಂತಕ್ಕಂಥ ಒಂದು ಊಹಾಪೋದ ಮಾತುಗಳಿದ್ದಾವೆ ತಾವು ಟಿಕೆಟ್ ಬಿಟ್ಟು ಕೊಟ್ಟ ನಂತರ ಸಿದ್ದು ಅವರಿಗೆ ಟಿಕೆಟನ್ನು ಕೊಡಲಾಯಿತು ಅದು ಇದಾಗಿಯೂ ನಂತರ ನೀವು ಇವಾಗ ಸಿದ್ದು ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಸಿದ್ದು ಸಿದ್ದು ಅವರು ಕ್ಷೇತ್ರದಲ್ಲಿ ಜನರ ಜೊತೆ ಜೊತೆಗೆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ಕೂಡ ಇಲ್ಲಿ ಇದರಲ್ಲಿ ಮೂಗ್ ತೋರಿಸ್ತಾ ಇದ್ದೀರಿ ಅಂತ ಕೆಲವು ಕಾರ್ಯಕರ್ತರ ಆಕ್ರೋಶ ಇದೆ ಉಮಾಶ್ರೀ ಮೇಡಮ್ನವರು ಸುಖಾಸುಮ್ನೆ ಈ ಕ್ಷೇತ್ರದಲ್ಲಿ ಮೂಗ್ ತೋರಿಸ್ತಕ್ಕಂಥದ್ದು ಆಮೇಲೆ ಬನಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಊಹಾಪೋಗದ ಮಾತುಗಳಿದ್ದಾವೆ ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಇದು ಅಲ್ಲ ಸಲ್ಲದ ಆರೋಪ ಉಮಾಶ್ರೀ ಕ್ಷೇತ್ರಕ್ಕೆ ಹೊಸಬಳೆನಲ್ಲ ಸುಮಾರು ಇಪ್ಪತ್ತು ವರ್ಷ ಇಲ್ಲೇ ಇದ್ದು ಕೆಲಸ ಮಾಡೋರು ಸದ್ಯಕ್ಕೆ ಎಮ್ ಎಲ್ ಸಿ ಆಗಿಯೂ ಕೂಡ ಈ ಕ್ಷೇತ್ರದಲ್ಲಿ ನಾನು ಕೆಲಸ ಇದ್ದೇನೆ ಆಮೇಲೆ ಪಕ್ಷ ಎಲ್ಲರಿಗೂ ಸಂಬಂಧಪಟ್ಟಂಥದ್ದು ಪಕ್ಷದಲ್ಲಿ ಎಲ್ಲರೂ ಕೆಲಸ ಮಾಡ್ತಿರ್ತೇವೆ ಎಲ್ಲ ಕಾರ್ಯಕರ್ತರು ನಮ್ಮವರೇ ಬಣವನ್ನ ನಾನು ಸೃಷ್ಟಿ ಮಾಡೋದಾಗಿದ್ದರೆ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಸಾಕಷ್ಟು ಬಣಗಳನ್ನ ಸೃಷ್ಟಿ ಮಾಡಬಹುದಾಗಿತ್ತು ನಾನಿದ್ದಾಗ ಈ ರೀತಿಯ ಬಣಗಳ ಸೃಷ್ಟಿ ಆಗಿರಲಿಲ್ಲ ಹಾಗಾಗಿ ಆ ಬಣಗಳ ಸೃಷ್ಟಿ ಮಾಡ್ತಾರೆ ಅಂತ ಆರೋಪ ಮಾಡುವಂತಹ ಮನಸ್ಸುಗಳು ಇದನ್ನು ಅರ್ಥ ಮಾಡ್ಕೋಬೇಕು ಮತ್ತು ಒಬ್ಬ ಶಾಸಕಿಯಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನಾಗಲಿ ಅಥವಾ ಯೋಜನೆಗಳನ್ನಾಗಲಿ ಅಥವಾ ಅಧಿಕಾರಿಗಳನ್ನಾಗಲಿ ಸಂಪರ್ಕ ಮಾಡೋದಾಗಲಿ ಅಥವಾ ಆ ಸಂದರ್ಭಗಳಲ್ಲಿ ನನ್ನ ಭಾಗತ್ವ ಆಗಲಿ ಅದು ಒಬ್ಬ ಶಾಸಕನ ಹಕ್ಕಾಗ್ತದೆ ಅದರ ಪ್ರಕಾರ ಕೆಲಸ ಮಾಡ್ತಾ ಇದ್ದೀನಿ ಆಮೇಲೆ ಎಲ್ಲರೂ ಕೂಡ ಉಮಾಶ್ರೀ ಬಗ್ಗೆ ಅಭಿಮಾನದಿಂದ ಇದ್ದಾರೆ ಅನ್ನೋ ನೀವೇ ನೋಡಿದ್ರೆ ತುಂಬಾ ಎಲ್ಲರೂ ಕೂಡ ಸಾಕ್ಷಿ ಆಗ್ತಾರೆ ಅದರಿಂದ ಇಲ್ಲಿ ಈ ರೀತಿಯ ಮಾತುಗಳನ್ನು ಆಡೋದು ಅಷ್ಟು ಸರಿಯಲ್ಲ ಅನ್ನುವಂಥದ್ದು ಈಗಾಗಲೇ ತಾವು ಏನು ತಾವು ಕೂಡ ಈ ಕ್ಷೇತ್ರದಲ್ಲಿ ಕಾರ್ಯವನ್ನ ಮಾಡ್ತಾ ಅದರ ನಿಟ್ಟಿನಲ್ಲಿ ಬೇರೆ ಬೇರೆ ಯುವಕರು ಕೂಡ ಈ ಕ್ಷೇತ್ರದಲ್ಲಿ ನಮಗೂ ಟಿಕೆಟ್ ಬೇಕು ಅಂತಕ್ಕಂಥ ಆಕಾಂಕ್ಷವನ್ನು ಇಟ್ಕೊಂಡು ಕ್ಷೇತ್ರದಲ್ಲಿ ಧ್ರುವ ಜತೆ ಈಗ ಕೀರ್ತಿ ಗಣೇಶ್ ಅವರಾಗಿರ್ಬೋದು ಈ ರೀತಿಯಾಗಿ ಕೆಲವೇ ಅವರಿಗೆ ಸಂಬಂಧಪಟ್ಟಂತ ಕೆಲವೇ ಯುವಕರ ತಂಡವನ್ನು ಕಟ್ಕೊಂಡು ಕ್ಷೇತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ ಇದರಿಂದ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ ಇದ್ರ ಬಗ್ಗೆ ತಾವು ಹೈಕಮಾಂಡ್ ಗೆ ಇದ್ರ ಬಗ್ಗೆ ಗಮನ ಸೆಳೆದಿದ್ರ ಅಥವಾ ಇದ್ರ ಬಗ್ಗೆ ತಾವೇನು ಹೇಳ್ತೀರ ನೋಡಿ ಆ ಟಿಕೆಟ್ ಆಕಾಂಕ್ಷಿಗಳು ಎಲ್ಲಾ ಕ್ಷೇತ್ರದಲ್ಲೂ ನನ್ಗೆ ಟಿಕೆಟ್ ಬೇಕು ಅಂತ ಕೇಳೋದು ಇಲ್ಲ ಮೇಡಮ್ ಅದು ಕಾಮನ್ ಆದ್ರೆ ನಮ್ಮ ತೇರದಾಳಮತ ಕ್ಷೇತ್ರದಲ್ಲಿ ಸ್ಥಳೀಯರಲ್ಲದೆ ಅಲ್ಲದೆ ಹೊರಗಿನವರೇ ಜಾಸ್ತಿ ಬಂದು ಟಿಕೆಟ್ ಆಕಾಂಕ್ಷಿಗಳಾಗ್ತಾ ಇದ್ದಾರೆ ಇದಾರೆ ಅದ್ರ ಬಗ್ಗೆ ಎಲ್ಲರೂ ಕ್ಷೇತ್ರದಲ್ಲಿ ಟಿಕೆಟ್ ಕೇಳ್ತಾರೆ ಅಂತ ಹೇಳಿದ್ರೆ ಅದರ ತೀರ್ಮಾನವನ್ನ ಪಕ್ಷ ಮಾಡತ್ತೆ ಆಯ್ತಾ ಮತ್ತವರೆಲ್ಲರೂ ಕೂಡ ಕಾಂಗ್ರೆಸ್ನವರಾಗಿ ಕೆಲಸ ಮಾಡ್ತಕ್ಕಂತ ಸಂದರ್ಭದಲ್ಲಿ ನೀವ್ಯಾರು ನೀವ್ಯಾರು ಅಂತ ನಾನ್ ಕೇಳೋಕ್ ಆಗೋದಿಲ್ಲ ಆಯ್ತಾ ಇವತ್ತು ಯಾರು ಉಸ್ತುವಾರಿ ಇದ್ದಾರೆ ಅವರು ಕೆಲಸ ಮಾಡ್ತಿರ್ತಾರೆ ಶಾಸಕ ನಾವು ಕೆಲಸ ಮಾಡ್ತಾ ಇರ್ತೀವಿ ಇನ್ನೊಬ್ರು ಇನ್ನೇನೋ ಸ್ಥಾನದಲ್ಲಿರ್ತಾರೆ ಬಂದ್ ಕೆಲಸ ಮಾಡ್ತಿರ್ತಾರೆ ಅಂದ್ರೆ ತೀರ್ಮಾನ ಪಕ್ಷಕ್ಕೆ ಬಿಟ್ಟಿದ್ದು ಅಷ್ಟೇ ಧನ್ಯವಾದ ಅವರು ಇವತ್ತೇನ್ ಬಂದಾರ ಇವರು ಪಕ್ಷ ಕಟ್ಟೋದಕ್ಕೋಸ್ಕರ ಏನ್ ಬಂದಿಲ್ಲ ಇವರ ಪಕ್ಷ ಎಲ್ಲ ಥರನೂ ಯಾವ ಥರ ಹಾ ಹಾಳು ಅನ್ನುವಂಥ ಒಂದು ಪ್ಲಾನ್ದಿಂದ ಇಲ್ಲಿ ಬರ್ತಕ್ಕಂಥದ್ದು ಅಷ್ಟೇ ಅವರು ಪಕ್ಷ ಕಟ್ಟಬೇಕು ಇಲ್ಲೆಲ್ಲ ಸಪೋರ್ಟ್ ಬೇರೆ ಬೇರೆ ನಡೆದ್ ನಮಗೂ ಅವ್ರ ರಾಜಕಾರಣ ಅವರು ಹಿಂದೆ ಮಾಡ್ಕೊಂಡು ಬಂದಿರ್ಬೋದು ಈಗೆಲ್ಲ ಈಗಿನ ಸೋಷಿಯಲ್ ಮೀಡಿಯಾ ಎಲ್ಲ ಅದು ಗೊತ್ತು ನೋಡ್ತೀವಿ ನಾವು ಯಾವ ಥರ ಇವ್ರು ನಾಟಕ ಮಾಡ್ತಾರೆ ಯಾವ ಥರ ಇವ್ರು ಮಾಡ್ತಿರ್ತಾರೆ ಎಲ್ಲನೂ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ಜೊತೆ ಅವ್ರ ಅವ್ರ ಜೊತೆ ಇದ್ದೀವಿ ಅವ್ರ ನೇತೃತ್ವದಾಗ ತೊಗಿದೀವಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಜೊತೆ ಅವ್ರ ನೇತೃತ್ವದಾಗ ತೊಗಿದೀವಿ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರು ವರೆಗೂ ಅವ್ರ ಅವರು ಟಿಕೆಟ್ ತಪ್ಪಿದಾಗೂ ಕೂಡ ಸಿದ್ದುವಣ ಅಪೋಸಿಟ್ ಆಗಿ ಅವ್ರನ್ನ ಅಲ್ಲಿ ಸರ್ಕಲ್ದಾಗ ರಬ್ಕೈ ಬ ಬಸ್ ಸ್ಟ್ಯಾಂಡ್ ಸರ್ಕಲ್ದಾಗ ಟೈರ್ ಸುಟ್ಟಿ ಅವರು ಸುಟ್ಟೋರ ಮೇಲೆ ಎಲ್ಲಾರೇ ಕೇಸ್ ಆದರೂ ಸ್ವಲ್ಪನಾದರೂ ಅವ್ರಿಗೆ ಕರುಣೆ ಏನಾರ ಇದ್ದಿದ್ರೆ ನನ್ನ ಆತ್ಮೀಯಗಳೇ ಕಿರಣ್ ಕರ್ಲಟ್ಟಿ ಅವ್ರದ್ದು ಆ ಕೇಸ್ ಆಗಿದ್ದಕ್ಕೂ ನಾಮಿನೇಟ್ ತಪ್ಪಿಸಿ ಇವರೇ ತಪ್ಪಿಸಿ ಅನ್ನು ತಪ್ಪಿಸುವಂಥ ಹುನ್ನಾರವನ್ನು ಮಾಡಿದರು ಆದರೆ ಇವ್ರು ಏನೇನು ನಾಟಕ ಮಾಡಿ ಪಕ್ಷ ಸಂಘಟನೆ ಅಂತೂ ಮಾಡೋಕ್ಕಿಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು ಅಭ್ಯರ್ಥಿ ಇನ್ನೊಮ್ಮೆ ಹೆಂಗೆ ಕೆಡಬೇಕನ್ನುವಂಥ ಒಂದು ಲೆಕ್ಕಾಚಾರದಾಗ ಅವರು ಪ್ಲ್ಯಾನ್ ಮಾಡೋತ್ತಾರೆ ಅದೇನಾಗೋದಿಲ್ಲ ಮತಕ್ಷೇತ್ರದ ಮತದಾರರು ಯಾವತ್ತೂ ಕಾಂಗ್ರೆಸ್ ಪಕ್ಷವನ್ನು ಸಿದ್ದವಣ್ಣನ ಕೈ ಬಿಡುದಿಲ್ಲ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಅಣ್ಣ ಅವ್ರ ನೇತೃತ್ವದ ಹೋಗಿ ಸಿದ್ದುವಣ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಟಿಕೆಟ್ ತಂದಿದ್ದ ಕರೆ ಅದರಲ್ಲಿ ಅಣ್ಣ ಅವ್ರನ್ನ ಶಾಸಕರನ್ನಾಗಿ ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಉಮಾಶ್ರೀ ಮೇಡಮ್ ಅವರೇ ನೀವು ಇನ್ನೇನ ಎಮ್ ಎಲ್ ಸಿ ಇನ್ನೊಂದು ನಾಲ್ಕೈದು ವರ್ಷ ಅಷ್ಟೇ ನಿಮ್ದು ಇನ್ನು ವಯಸ್ಸು ನಮ್ಮ ಸಣ್ಣ ನಾವು ರಾಜಕಾರಣ ಎಂಟ್ರಿ ಆಗಿವೆ ನಾವೇನು ರಾಜಕಾರಣ ಏನು ಬಳಗ ತಗೊಳ್ಳಲ್ಲ ಒಮ್ಮೆ ಕೊಳ ಕಟ್ಟಿವಿ ಅಂತಂದ್ರೆ ನಮ್ಮ ನಿಮ್ಮ ವಯಸ್ಸು ಬರುವವರೆಗೂ ನಾವು ಶರ್ಟ್ ಹೊಡೆದಾಗ ತೋರಿಸ್ತೀವಿ ರಾಜಕಾರಣದಾಗ ಕಾಂಗ್ರೆಸ್ ಪಕ್ಷ ಜೊತೆ ಇರ್ತೀವಿ ಪಕ್ಷೇ ಬಿಡಲ್ಲ ನಿಮ್ಮ ಏನೇ ತೊಂದರೆ ಮಾಡಿದ್ರು ನಿಮ್ಮ ತೊಂದರೆಗೆ ನಾವು ಆಡಿತಾರೆ ಮಾಡೇ ಮಾಡ್ತೀವಿ ನೀವು ಪಕ್ಷದ ಪರಾಯ ಕೆಲಸ ಮಾಡ್ರಿ ಒಳಗಡೆತ ಪಕ್ಷದ ಹಿನ್ನೆಲೆ ಕೂತ್ಕಿಸಿದ ಆಟ ಮಾಡುವಂಥ ಕೆಲಸ ಬಿಡ್ರಿ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇಡೀ ರಾಜ್ಯಾದ್ಯಂತ ಸುದ್ದಿಯನ್ನು ಮಾಡಿರ್ತಕ್ಕಂಥ ಸಾಮಾಜಿಕ ಜಾಲತಾಣದ ಕಿಂಗ್ ಪಿನ್ ಅಂತ ಕರಿಬಹುದು ಕಿರಣ್ ಕರ್ಲಟ್ಟಿ ಅಂತ ತಾವೆಲ್ಲರೂ ಕೂಡ ಕೇಳಿರ್ತೀರಿ ಈಗ ಕಿರಣ್ ಕರ್ಲಟ್ಟಿ ಅವರೇ ಉಮಾಶ್ರೀ ಅವರು ಇಲ್ಲಿ ಸಚಿವರಾಗಿದ್ದಾಗ ಅವರ ನಿಕಟ ಸಂಪರ್ಕದಲ್ಲಿದ್ದಂಥವ್ರು ಇವತ್ತು ಉಮಾಶ್ರೀ ಅವ್ರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ಕೇಳ್ಕೊಂಡು ಬರೋಣ ಎಲ್ಲರಿಗೂ ನಮಸ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಕೊಂಡೆ ಆ ಸಂದರ್ಭದೊಳಗೆ ಅವರು ಮಂತ್ರಿಯಾಗಿ ಅವರು ಆ ಒಂದು ಹುದ್ದೆಯಿಂದ ಕೆಳಗಿದ್ದರು ಆ ಸಂದರ್ಭದಲ್ಲಿ ಅವರ ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಮೆಚ್ಚಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಇದು ವೈಯಕ್ತಿಕವಾಗಿ ಆಮೇಲೆ ಅವರ ಒಂದು ನಾಯಕತ್ವದಲ್ಲಿಯೇ ಐದು ವರ್ಷ ನಾವು ಪಕ್ಷ ಸಂಘಟನೆ ಮಾಡಿಕೊಂಡಿದ್ದು ಅವರು ಟಿಕೆಟ್ ತರುವಂಥ ಸಂದರ್ಭದಲ್ಲಿಯೂ ಕೂಡ ಅವ್ರ ಜೊತೆ ಇದ್ದೀವಿ ನಾವು ಅಲ್ಲಿ ಅವರೇ ತಮ್ಮ ಸೋಲುವಂಥ ಭಯಭೀತಿಯಿಂದ ಟಿಕೆಟ್ ನನಗೆ ಬೇಡ ಬೇರೆ ಬೇರೆಯವ್ರಿಗೆ ಮಾಡ್ರಿ ಹೇಳಿ ತಾವೇ ಬಿಟ್ಟು ಕೊಟ್ಟರೆ ಹೊರತು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಟಿಕೆಟನ್ನು ಸೋಲ್ತಿನ ಭಯಕ್ಕೆ ಬಿಟ್ಟು ಕೊಟ್ಟರು ಓಕೆ ಅದನ್ನು ಸ್ವತಃ ಜಿಲ್ಲಾಧ್ಯಕ್ಷ ಹೇಳಿರ್ತಕ್ಕಂಥದ್ದು ಅವ್ರು ಸೋಲ್ತಾರ ಭಯದಿಂದ ಟಿಕೆಟ್ ಬೇಡ ನನಗೆ ಬೇರೆದವ್ರಿಗೆ ಕೊಡ್ರಿ ಆದ ಬಿಟ್ಟ ತಕ್ಷಣ ಅವರು ಎಲೆಕ್ಷನ್ ಮಾಡಿದ್ರು ಎಲ್ಲ ಆಯಿತು ಅಲ್ಲಿಗೆ ಅಲ್ಲಿಗೆ ಅವ್ರಿಗೆ ಕ್ಷೇತ್ರಕ್ಕೆ ಅವ್ರಿಗೆ ಸಂಬಂಧ ಮುಗೀತು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸಿದ್ದು ಕೋಣೂರವರ ಒಂದು ನಾಯಕತ್ವ ನಮಗೆ ಸಿಕ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವ್ರ ಟಿಕೆಟ್ ತಪ್ಪಿತು ಅಂತೇಳಿ ನಾವು ಬೀದಿಗಿಳಿದು ಟಯರ್ ಸುಟ್ಟು ಕೋಡ್ ಆಫ್ ಕಂಡಕ್ಟ್ ಜಾರಿ ಇದ್ದಾಗ ನಾವು ಪ್ರತಿಭಟನೆ ಮಾಡಿದ್ವಿ ಆ ನಿಮಿತ್ತವಾಗಿ ಹದಿನಾಲ್ಕು ಮಂದಿ ಮೇಲೆ ಕೇಸ್ ಆಯಿತು ಅದ್ರೊಳಗೆ ನಾನು ಒಬ್ಬ ಆ ಕೇಸ್ ಸ್ಕ್ವಾಶ್ ಮ್ಯಾಶ್ ವೈಯಕ್ತಿಕವಾಗಿ ಹೇಳಬೇಕಂತಂದರೆ ನಮ್ಮ ತಾಯಿಗಿಂತ ಹೆಚ್ಚು ಅವ್ರ ಮೇಲೆ ಪ್ರೀತಿ ನಾವು ಅದನ್ನು ಅರ್ಥ ಮಾಡ್ಕೋಬೇಕು ಅವರು ತಾಯಿ ಹೃದಯ ಇತ್ತು ಅಂದರೆ ಅವ್ರು ಅರ್ಥ ಮಾಡ್ಕೋಬೇಕು ನೇಕಾರ ಸಮುದಾಯಕ್ಕೆ ನೇಕಾರ ಸಮುದಾಯಕ್ಕೆ ಸಿದ್ದು ಕೊಂಡೂರವರು ಮತ್ತು ಬನಹಟ್ಟಿಗೆ ಒಂದು ನಾಮಿನೇಟ್ ಕೊಡುವಂಥ ಕೊಟ್ಟು ನ್ಯಾಯ ಒದಗಿಸಿದ್ರೆ ಇವರು ಯಾರ್ದೋ ಒಬ್ಬರು ಮಾತು ಕೇಳಿ ಕವ್ವಾಪೋಹದ ಮಾತು ಕೇಳಿ ಅಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಕೂತ್ಕೊಂಡು ಬೇರೆಯವ್ರ ಹೆಸರನ್ನು ನಾಮಿನೇಟ್ ಮಾಡಿ ನಮ್ಮನ್ನು ತೆಗೆಯುವಂಥ ಹುನ್ನಾರವನ್ನ ಮಾಡಿರ್ತಕ್ಕಂಥದ್ದು ಇಡೀ ನೇಕಾರ ಸಮುದಾಯಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿರತಕ್ಕಂಥದ್ದನ್ನು ನಾನು ಅವ್ರ ಮೇಲೆ ಆಪಾದನೆಯನ್ನು ನೇರವಾಗಿ ಮಾಡ್ತೀನಿ ಯಾರ ಭಯ ಇಲ್ಲ ಏನೂ ಇಲ್ಲ ನಮ್ಮ ಮನೆ ನಾನ ನಡೆಸ್ತನು ನಾನು ಹೊಟ್ಟೆ ನಾನು ತುಂಬಿಸ್ಕೊತನು ಅವರಿಂದ ಒಂದು ರೂಪಾಯಿ ನಾನು ಸಂಘಟನೆಗಾಗಿ ಏನೂ ತೊಗೊಂಡಿಲ್ಲ ಈ ಒಂದು ಐದು ವರ್ಷದ ತನಕ ಏನು ಸಾಮಾಜಿಕ ಜಾಲತಾಣದ ಹೊಣೆಯನ್ನು ಹೊತ್ತಿರ್ತಕ್ಕಂಥ ನಾನು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿ ತೇರದಾಳ ಮತಕ್ಷೇತ್ರ ಕ್ಷೇತ್ರ ನಂಬರ್ ಒನ್ ಮಾಡಿರ್ತಕ್ಕಂಥದ್ದು ಎಲ್ಲಿ ಬೇಕಾದಲ್ಲಿ ಹೋಗಿ ಕೇಳ್ರಿ ಈ ಇನ್ನು ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಮಾಡ್ಕೊತ ಹೋದ್ರಂದ ನಾವು ರಾಜ್ಯ ನಾಯಕರ ಗಮನ ತಗೊಂಬಂದ ಇವ್ರೇನೋ ಎಮ್ ಎಲ್ ಸಿ ಆಗ್ಯಾರ ಇಲ್ಲಿ ನೋಡಲ್ ತಗೊಂಡ್ರ ಅವ್ರ ಅಭಿ ಅಭಿವೃದ್ಧಿಯನ್ನು ಸಾಕಷ್ಟು ಮಾಡಿ ಆದರೆ ಒಬ್ಬರು ಮಾಡಿರತಕ್ಕಂಥದ್ದನ್ನು ತೆಗೆದು ಇನ್ನೊಬ್ರನ್ನ ಇನ್ನೊಬ್ಬರನ್ನು ಮಾಡುವಂಥ ಇದೇನು ಹೊಲಸು ಪದ್ಧತಿಯನ್ನು ಇವ್ರು ಬಿಡಬೇಕು ಇಂಥದ್ದವರ ಬಿಟ್ಟರೆ ಇವರು ಏನು ಎಮ್ ಎಲ್ ಸಾರ್ಥಕ ಆಗ್ತದೆ ಅಂತಂತ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಶ್ರೀಮತಿ ಉಮಾಶ್ರೀ ಅಮ್ಮನವರು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಕ್ಷೇತ್ರವನ್ನು ಬಿಟ್ಟು ಬೇರೆಯವ್ರಿಗೆ ಇಲ್ಲಿ ನಾಯಕತ್ವ ದೊರೆತ ಮೇಲೆ ನಾವು ಆ ನಾಯಕರ ನೇತೃತ್ವದೊಳಗೆ ಪಕ್ಷ ಸಂಘಟನೆಯನ್ನು ಪ್ರಾರಂಭ ಮಾಡಿವಿ ಆದರೆ ಇಲ್ಲಿ ಅಂದ್ರೆ ನೇರವಾಗಿ ಉಮಾಶ್ರೀ ಅಮ್ಮನವರು ಇಲ್ಲಿ ಕಾಂಗ್ರೆಸ್ಗೆಲ್ಲರೂ ಸ್ಥಿತಿಯನ್ನು ನಿರ್ಮಾಣ ಮಾಡಾಕತ್ತಾರ ಯಾವ ಥರ ನಿರ್ಮಾಣ ಮಾಡಕತ್ತಾರಪ್ಪ ಅಂದ್ರೆ ಯಾವುದಾದ್ರೂ ಒಂದು ನಾಮಿನೇಟನ್ನು ಕೊಡ್ಬೇಕಾದ್ರೆ ಇಲ್ಲಿ ಪರಾಜಿತ ಅಭ್ಯರ್ಥಿಯ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾವತ್ತೀಕ್ಷಣ ನಾವೆಲ್ಲ ಸಾರ್ವಜನಿಕರು ಅವ್ರ ಹತ್ರ ಹೋಗಿ ಮನವಿಯನ್ನು ಕೊಟ್ಟರೆ ಅವರು ಹತ್ತು ಜನ ಆಕಾಂಕ್ಷಿಗಳು ಇರ್ತಾರೆ ನಾಲ್ಕು ಜನ ಎಲ್ಲರನ್ನೂ ಸಮಾಧಾನಪಡಿಸಿ ಒಬ್ಬರು ಯಾರನ್ನೇ ಮಾಡುವಂಥ ಪ್ರವೃತ್ತಿ ಸ್ಟಾರ್ಟ್ ಇರ್ತದೆ ಇವರು ಹತ್ತು ಮಂದಿ ಸಮಾಧಾನ ಮಾಡಿ ಒಬ್ಬರನ್ನ ಮಾಡ್ಬೇಕು ಅನ್ನೋದ್ರಾಗ ಮಾಸ್ರಿ ಅವರು ಬೆಂಗಳೂರಾಗಿ ಕೂತ ತಮಗೆ ಬೇಕಾದವ್ರನ್ನ ಯಾರನ್ನೂ ಮಾಡಿ ಮಾಡಿ ಕಳಿಸ್ರೆ ಜನ ನಮ್ಮನ್ನು ಏನು ಪ್ರಶ್ನೆ ಮಾಡೈತಿ ನಮ್ಮ ಕೆಳಗೋಗ ಕಾರ್ಯಕರ್ತರು ಇರೋರು ನಿಮ್ಮ ಮತ್ತೆ ಏನೂ ಕೆಲಸ ನಡೀಲಪ್ಪ ಅಂದ್ರೆ ಯಾರ ತೆಗೆ ನಡೀತಿ ಅವರು ಹೋಗ್ತೀವಿ ಹೋಗ್ತೀವಂತಾರೆ ಬೇಡ ಇವರೇ ಪಕ್ಷ ಸಂಘಟನೆ ಮಾಡೋರು ಇದ್ರೆ ಸ್ಥಳೀಯದಾಗ ಇವರು ಇರಂಗಿಲ್ಲ ಆರು ತಿಂಗಳಿಗೂ ಮೂರು ತಿಂಗಳಿಗೂ ಊರಿಗೆ ಬರ್ತಾರೆ ಊರಿಗೆ ಬರ್ತಾರ ಅವರು ಪಾಪ ಇಲ್ಲಿ ಸತ್ಯ ಟಿಕೆಟು ಬಿಟ್ಟಾರ ಅವ್ರನ್ನೇನು ಕೇಳಬಾರ್ದು ಅಂತ ಬಿಟ್ರೆ ಇಂಥವ್ರು ನಾಮಿನೇಟ್ಗಳನ್ನ ಈಗ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆಗಿರ್ಬೋದು ನಾಮಿನೇಟ್ ಮೆಂಬರ್ಗಳಾಗಿರ್ಬೋದು ಅಭ್ಯರ್ಥಿಗೆ ಖರ್ಚು ಮಾಡೋದು ಮದುವೆ ಹೋಗೋದು ಸತ್ತಲ್ಲಿ ಹೋಗೋದು ಇದನ್ನ ಮಾತ್ರ ಕೆಲಸ ಮಾಡತ್ತಾರ ಇದ್ರ ಬಿಟ್ಟರೆ ಇಂಥ ನಾಮಿನೇಟ್ಗಳನ್ನ ಬೆಂಗ್ಳೂರಾಗಿ ಕೂತು ಅವ್ರಿಗೆಲ್ಲ ಸಂಪರ್ಕ ಇರ್ತಾವ ಯಾವುದೋ ಲೀಡ್ರಿಗೆ ಹೇಳಿಕೆ ಹಿಂದೆ ಅವ್ರಿಗೆ ಇಲ್ಲಿ ಗಮನಕ್ಕೆ ಇಲ್ಲದ ಮಾಡಿಬಿಟ್ರೆ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಕಟ್ಟಬೇಕಾದ್ರೆ ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಸ್ಥಳೀಯ ಅಧ್ಯಕ್ಷರುಗಳನ್ನಾಗಿರ್ಬೋದು ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು ಪಕ್ಷದ ಅಭ್ಯರ್ಥಿನಾಗಿರ್ಬೋದು ಪ್ರಶ್ನೆ ಮಾಡಿದಾಗ ಇಲ್ಲರಿ ಇಂಥದ್ದೊಂದು ನಾಮಿನೇಟ್ ಮಾಡಿರಿ ಇವರಿಗೆ ಮತ್ತು ಒಂದು ಅವ್ರ ಇನ್ನೊಂದು ಒಂದು ನೂರು ಜನನು ಐನೂರು ಜನನು ಬರ್ತಕ್ಕಂಥ ಹೇಳ್ತಾರೆ ನಾವು ಆಯ್ತು ಅವ್ನೊಬ್ಬನ ಮಾಡಬೇಕಂತ ಒಪ್ಕೊಳ್ಳೋಟ್ಟಿಗೆ ಆ ನಾಮಿನೇಟನ್ನು ಬೆಂಗ್ಳೂರಾಗ ಕೂತು ಇವರ ಮಾಡಿರ್ತಾರೆ ಈ ಬರಬೇಕಂತ ಐನೂರು ಜನನು ಹೋಳಿ ಬೇರೆ ಪಕ್ಷಕ್ಕೆ ಹೋಗ್ರು ಈಗಾಗಲೇ ಉದಾಹರಣೆ ಈ ಥರ ಹೆಚ್ಚಿನ ದೊಡ್ಡ ದೊಡ್ಡ ಲೀಡರ್ಸ್ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗಿದ್ದು ಉದಾಹರಣೆಗಳದಾವೆ ಹೀಗಾಗಿ ಇವರು ಪಕ್ಷ ಎಮ್ ಎಲ್ ಸಿ ಸ್ಥಾನಮಾನವನ್ನು ಇವ್ರಿಗೆ ಕೊಟ್ಟದ್ದು ಪಕ್ಷವನ್ನು ಕಟ್ಟಿರ್ಲಾಕೋ ಪಕ್ಷವನ್ನು ಹಾಳು ಮಾಡ್ಲಾಕೋ ಇದನ್ನ ಜಿಲ್ಲಾಧ್ಯಕ್ಷರ ಗಮನಕ್ಕೂ ಸುಮಾರು ಸರ್ತಿ ತಂದೀವಿ ಬ್ಲಾಕ್ ಅಧ್ಯಕ್ಷಗಳ್ ಗಮನಕ್ಕೂ ತಂದೀವಿ ರಾಜ್ಯಾಧ್ಯಕ್ಷರವರೆಗೂ ಹೋಗುವಂಥ ನಮ್ಗೆ ಯಾರು ಸಂಪರ್ಕ ಇಲ್ಲದ ಕಾರಣದಿಂದ ನಾವು ಇನ್ನೂವರೆಗೂ ರಾಜ್ಯಾಧ್ಯಕ್ಷರದವ್ರಿಗೆ ಹೋಗಿಲ್ಲ ಆ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರವರಿಗೆ ಮಾತಾಡ್ಯಾರೋ ಇಲ್ಲೋ ಅದು ನಮಗೆ ಮಾಹಿತಿನ ಬಂದಿಲ್ಲ ಇವತ್ತಿನವರೆಗೂ ಅದಕ್ಕೆ ನೀವು ಏನಾದರೂ ರಾಜ್ಯಾಧ್ಯಕ್ಷರು ರಾಜ್ಯದ ಎಲ್ಲ ಮುಖಂಡರು ಸೇರಿ ಕಾಂಗ್ರೆಸ್ ಪಕ್ಷದ ಹಿತವನ್ನು ಕಾಯಬೇಕು ಅನ್ನೋದಿದ್ರೆ ಯಾರೇ ಅಭ್ಯರ್ಥಿಗಳಾಗಲಿ ಮುಂದಿನ ನೀವು ಟಿಕೆಟ್ ಕೊಡುವವರೆಗೂ ಈಗ ಒಬ್ಬರು ಡೆಪ್ಯೂಟಿ ಇದ್ದವ್ರಿಗೆ ಏನು ನೀವು ಇನ್ಚಾರ್ಜ್ ಮಾಡಿದ್ದೀರಿ ಅವ್ರ ಹಿತ್ರದ ಎಲ್ಲ ನಾಮಿನೇಟ್ಗಳು ಎಲ್ಲ ಹುದ್ದೆಗಳು ಅಂದ್ರೆ ನಾಯಕತ್ವಕ್ಕೆ ಒಂದು ಬೆಲೆ ಬರ್ತೈತಿ ನಾವು ಸಂಘಟನೆ ಮಾಡ್ಲಿಕ್ಕೆ ಈಸಿ ಆಗ್ತೈತಿ ಆ ರೀತಿ ಬಿಟ್ಟು ಕಿಶನ್ ಈಗವ್ರು ಎಮ್ ಎಲ್ ಸಿ ಇದಾರ ತಮ್ಮ ಮನೆಯಾಗ ಕುತ್ಕೊಂಡು ನಾಮಿನೇಟ್ಗಳನ್ನ ಮಾಡಿದ್ರೆ ಜನ ನಿಮ್ಮದು ಏನೂ ನಡೆಯಂಗಿಲ್ಲ ಅವ್ರು ನಡೀತಿ ಉದ್ದೇಶ ಅಂದ ಪಕ್ಷ ಸಂಘಟನೆಗೆ ಬರೋದು ಬಿಟ್ಟು ನೇರವಾಗಿ ಅವ್ರನ್ನ ಮನ ಹೋಲಿಸ್ಕೊಳ್ಳೋಕೆ ಅವ್ರು ಹಿಂದೆ ಬೀಳ್ತಾರೆ ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಎತ್ತದ ಹೊರತು ಈ ಎಮ್ ಎಲ್ ಸಿ ಅವರು ಕಾಂಗ್ರೆಸ್ ಪಕ್ಷದ ಪಕ್ಷ ಕಟ್ಟುವಂಥ ಕೆಲಸ ಮಾಡಲಿ ಪಕ್ಷ ಹೊಡೆಯುವಂಥ ಕೆಲಸ ಮಾಡೋಕತ್ತ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಐತಿ ಅದಕ್ಕೆ ಇದನ್ನು ದಯಮಾಡಿ ರಾಜ್ಯಾಧ್ಯಕ್ಷರು ಗಮನಿಸ್ಕೊಂಡು ಈ ತೀರ್ಥಾಳು ಮತಕ್ಷೇತ್ರದ ಬಗ್ಗೆ ವಿಶೇಷ ಗಮನವನ್ನು ಕೊಟ್ಟು ಆದಷ್ಟು ಬೇಗ ಸರಿ ಮಾಡಿ ಮಾಧ್ಯಮದ ಮುಖಾಂತರ ಮಾಡ್ಕೊಳ್ತಾರೆ ಇವತ್ತೇನು ರಬಕವಿ ಮನಟ್ಟಿಯ ನಗರ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು ದಾನಪ್ಪ ಉಲ್ಜೆತ್ತಿ ಅವರಿಗೆ ಅದರ ಪದಗ್ರಹಣದ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾಗಿರ್ತಕ್ಕಂಥ ಉಮಾಶ್ರೀ ಅವರು ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಅದರ ಬೆನ್ನಲ್ಲೇ ಇವತ್ತು ಇನ್ನೊಂದು ಕಾಂಗ್ರೆಸ್ನಲ್ಲಿ ಇನ್ನೊಂದು ಬನವಾಗಿ ಉಮಾಶ್ರೀ ಅವರು ತೆರದಾಳ ಮತ ಕ್ಷೇತ್ರವನ್ನು ಹಾಳಿಗೆಡುತ್ತಾ ಇದ್ದಾರೆ ಬಿಜೆಪಿಯ ಏಜೆಂಟ್ರಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಕೆಲವು ಒಂದಿಷ್ಟು ಹೋರಾಟಗಾರರು ಅಂದರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೋರಾಟ ಮಾಡ್ತಾರೆ ಅದರಲ್ಲಿ ಈ ರಭಕವಿ ಬನಟಿಯ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸಿಖರ್ ಅವರು ಇದ್ದಾರೆ ಬನ್ನಿ ಅವ್ರು ಹೇಳ್ತಾರೆ ಅಂತ ಕರ್ಕೊಂಡು ಬರು ಆದ್ಮೇಲೆ ಕಾಂಗ್ರೆಸ್ ಪಕ್ಷ ಇತಿಹಾಸವನ್ನು ಹೊಂದಿರತಕ್ಕಂಥ ಪಕ್ಷ ಎರಡು ಸಾವಿರದ ಎಂಟರೊಳಗೆ ಬಾಗಲಕೋಟ್ ಜಿಲ್ಲೆಯೊಳಗೆ ಗುಳೇದಗುಡ್ ಮತಕ್ಷೇತ್ರ ಕ್ಯಾನ್ಸಲ್ ಆಕಿಂದ ತೇರ್ದಾ ಮತಕ್ಷೇತ್ರ ಐತೆ ಆ ಸಂದರ್ಭದೊಳಗೆ ತೇರ್ದಾ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಯ್ಕಿಂದ ಚುನಾವಣೆ ನಿತ್ತು ಆಗಬಿದ್ದರು ಎರಡು ಸಾವಿರದ ಹದಿಮೂರರೊಳಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧಿಸಿ ಚುನಾವಣೆ ಆರೀಶ್ ಬಂದ್ರೂ ಸಹಿತ ಆರೀಶ್ ಬಂದರು ಆರೀಶ್ ಬಂದು ಕಿಸಿಂದ ಏನು ಬೆಂಗಳೂರು ಕಡೆ ಹೋದರೂ ಈ ಮತಕ್ಷೇತ್ರದ ಕಡೆ ಸರಿಯಾಗಿ ಗಮನ ಕೊಡದೆ ಎಲ್ಲ ಕಾರ್ಯಕರ್ತರು ಇವತ್ತು ತಮ್ಮ ತಮ್ಮ ಉದ್ಯೋಗಕ್ಕೆ ಹತ್ತಿ ಬಿಟ್ಟಾರೆ ಪಕ್ಷ ಹೀನ ಸ್ಥಿತಿಯೊಳಗೆ ಐತಿ ಯಾಕಪ್ಪ ಅಂದರೆ ಇವತ್ತು ಸ್ಥಳೀಯ ಸಂಸ್ಥೆಗಳ ಸ್ಥಳೀಯ ಸಂಸ್ಥೆಗಳೊಳಗಾಗಿರಲಿ ಅಥವಾ ಸಹಕಾರಿ ಸಂಘಗಳ ಸಂಘ ಸಂಸ್ಥೆಗಳದೊಳಗೆ ಯಾವುದೇ ಒಬ್ಬ ಅಭ್ಯರ್ಥಿ ಚುನಾವಣೆ ನಿತ್ಯ ಅವ್ರ ಜೊತೆ ಸರಿಯಾಗಿ ಸ್ಪಂದಿಸದೇ ಇರುವುದರಿಂದ ಹಿಂಗೆ ಎಲ್ಲ ಸೀಟ್ಗಳು ಬಿದ್ದು ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯೊಳಗೆ ಇದರೊಳಗೆ ಎರಡು ಸಾವಿರದ ಹದಿನೆಂಟರ ನಗರಸಭೆ ಸ್ಥಳೀಯ ಸಂಸ್ಥೆ ಚುನಾವಣೆಯೊಳಗೆ ಕಾಂಗ್ರೆಸ್ ಪಕ್ಷ ಮೂವತ್ತೊಂದರೊಳಗೆ ಹೀ ಐದು ಐದು ಸೀಟ್ ಮಾತ್ರ ಬಂದ ಹೀನ ಸ್ಥಿತಿಯನ್ನು ತಲುಪೈತಿ ಕಾಂಗ್ರೆಸ್ ಪತಿ ಪಕ್ಷ ಅವನತಿ ಬರಬೇಕಾದ್ರೆ ಮೂಲ ಕಾರಣ ಅಂದರೆ ಉಮಾ ಶ್ರೀ ಅವ್ರ ಹತ್ರಕ್ಕೆ ಸಿಂಧೆ ಘಂಟಾಘೋಷವಾಗಿ ಹೇಳ್ತೀವಿ ನಾವು ಅದಕ್ಕೆ ಇನ್ನು ಮುಂದೆ ನಮ್ಗೆ ಈಗ ಈವ ಇವತ್ತಿನ ಪರಿಸ್ಥಿತಿಯೊಳಗೆ ಸಿದ್ದು ಅಣ್ಣ ಕೊಣ್ಣೂರವ್ರು ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾಗಿದ್ದ ಈ ಅಭ್ಯರ್ಥಿಯಾಗಿದ್ದು ಈ ಮತಕ್ಷೇತ್ರದ ಎಲ್ಲ ಆಗು ಹೋಗುಗಳನ್ನು ಮತ್ತು ಕಾರ್ಯಕರ್ತರ ಕುಂದುಕರ್ತೆಗಳನ್ನ ನಿಭಾಯಿಸ್ಕೊತ ಪಕ್ಷ ಸಂಘಟನೆ ಮಾಡ್ತಾರೆ ಮತ್ತು ಇಂಥವ್ರನ್ನ ಬಿಟ್ಟು ಈಗ ಮತ್ತೆ ಎಮ್ ಎಲ್ ಸಿ ಆಗಿದೆ ಅಥವಾ ಹೇಗೆ ಇಲ್ಲಿ ಬಂದ ಕಿಶಿಂದ ಕೆಲವೊಂದು ತಮಗೆ ಬೇಕಾದವ್ರಿಗೆ ಅಷ್ಟೇ ಹುದ್ದೆಗಳನ್ನು ಕೊಡಿಸೋದು ಮುಂದೆ ಪಕ್ಷ ದುಡಿಲಾರ್ದವ್ರು ದುಡಿಲಾರ್ದಂಥ ವ್ಯಕ್ತಿಗಳನ್ನು ಹುದ್ದೆ ಕೊಡೋದು ದುಡಿದಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಿತ್ತರು ಅದಕ್ಕಾಗಿ ಈ ಈ ರೀತಿ ಆತಂದ್ರೆ ಪಕ್ಷ ಸಂಘಟನೆ ಆಗದೆ ಎಲ್ಲ ಕಾರ್ಯಕರ್ತರು ಅಧೋಗತಿಗೆ ಬರ್ತಾರು ಪಕ್ಷ ಹೀನಾಯ ಸ್ಥಿತಿಗೆ ಬರ್ತೈತೆ ಅಂತ ಹೇಳಿ ಕಿಸ ನನಗೂ ಮಾತಾಡೋಕೆ ಅವಕಾಶ ಕೊಟ್ಟು ಧನ್ಯವಾದ ಈ ವಿಚಾರದ ಬಗ್ಗೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಇನ್ನು ಮುಂದೆ ಇನ್ನು ಮುಂದಿನ ಪರಿಸ್ಥಿತಿ ಒಳಗೆ ನಾವು ಸ್ಥಳೀಯರ ಎಲ್ಲಾ ಕೂಡಿ ಕಿಸಿಂದ ಇನ್ನೊಮ್ಮೆ ನಾವು ಜಿಲ್ಲಾ ಅಧ್ಯಕ್ಷರಿಗೆ ಮನವಿ ಮಾಡ್ತೇವ್ರಿ ಜಿಲ್ಲಾ ಅಧ್ಯಕ್ಷರನ್ನ ಕರ್ಕೊಂಡ ಈ ಸ್ಥಳೀಯ ನಮ್ಮ ಬ್ಲಾಕ್ ಅಧ್ಯಕ್ಷರನ್ನ ಕರ್ಕೊಂಡ ಎಲ್ಲರನ್ನ ಕರ್ಕೊಂಡು ಕಷಿಂದ ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಪಕ್ಷದ ಕಾರ್ಯಾಲಯದೊಳಗೆ ನಾವು ಒಮ್ಮೆ ಟಿಕಾಣಿ ಹೂಡಿಕೆ ಅಲ್ಲಿ ಜಿಲ್ಲಾ ರಾಜ್ಯಾಧ್ಯಕ್ಷ ಕರೆಸಿಕ ಇದಕ್ಕೊಂದು ಪರಿಹಾರ ಕಂಡು ಹಿಡ್ಕೋಬೇಕಂತ ಈಗ ನಾವು ಹೋರಾಟಗಳನ್ನು ಚಾಲ ಮಾಡಿದ್ದೆ ಎಸ್ ವೀಕ್ಷಕರೇ ಇದೆಲ್ಲದರ ನಡುವೆ ಒಂದು ಕಡೆ ಪಕ್ಷೇತರವಾಗಿ ಮೊನ್ನೆ ಪದ್ಮಜಿತ್ ಅವರು ಕೂಡ ನಿಂತಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಸೋಲಾಗಬೇಕಾಯಿತು ಅದೇ ರೀತಿಯಾಗಿ ಈಗ ಮತ್ತೆ ಹೊಸ ಹೊಸ ಮುಖಗಳ ಆಗಮನ ತೀರ್ದಾಳ ಮತ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅದೇ ರೀತಿ ಈಗ ಧ್ರುವ ಜತ್ತಿ ಅಂತಕ್ಕಂಥವ್ರು ಕೂಡ ಈಗ ತೆರಳ ಮತಕ್ಷೇತ್ರದಲ್ಲಿ ದಾಪುಗಳನ್ನು ಇಟ್ಟಿದ್ದಾರೆ ಅದೇ ರೀತಿಯಾಗಿ ಕೀರ್ತಿ ಗಣೇಶ್ ಅವರು ಕೂಡ ನಾನು ಕೂಡ ಇಲ್ಲಿ ಆಕಾಂಕ್ಷಿ ಅಂತೇಳಿ ಅವರು ಕೂಡ ದಾಪುಗಳನ್ನು ಇಟ್ಟಿದ್ದಾರೆ ಎಲ್ಲ ಗೊಂದಲದ ನಡುವೆ ಮತ್ತೆ ಯಾರಿಗೆ ಟಿಕೆಟ್ ಲಭಿಸುತ್ತೆ ಮತ್ತು ಇಲ್ಲಿ ನಿಜವಾಗಲೂ ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರಾ ಅಥವಾ ಇವರೆಲ್ಲರ ಜಗಳದ ನಡುವೆ ಮೂರನೇದಾಗಿ ಬಿ ಜೆ ಪಿ ಪಕ್ಷಕ್ಕೆ ಲಾಭ ಆಗುತ್ತಾ ಅಂತ ಹೇಳಿ ನಾವೆಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗಿದೆ ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ ಇನ್ನೂ ಹೆಚ್ಚಿನ ಸುದ್ದಿ ಮತ್ತು ವಿಡಿಯೋಗಳಿಗೆ ಈ ವಿಡಿಯೋಗಳಿಗಾಗಿ ನೀವು ನೋಡ್ತಾ ಇರಿ ಯು ವಿ ಕರ್ನಾಟಕ ಇದು ನಿಮ್ಮ ಧ್ವನಿ ನಾನು ಶೋಲಿ ಗೊಂಬಿಗಳು ಧನ್ಯವಾದಗಳು ನಿರ್ಭೀತಿ ನಿಷ್ಪಕ್ಷಪಾದ ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಟಿವಿ ಕರ್ನಾಟಕ ಇದು ನಿಮ್ಮ ಧ್ವನಿ ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಧನ್ಯವಾದಗಳು